ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನ ದಲಿತ ಜನಾಂಗದವರಿಗೆ ಸ್ಮಶಾನ ಭೂಮಿ ಒದಗಿಸುವುದು, ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದ್ದು ಅದರ ನಿರ್ಮೂಲನೆಗೆ ಆಗ್ರಹಿಸಿ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಮಾದಿಗ ಸಮಾಜ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಮಾದಿಗ ದಂಡೋರ ಹೋರಾಟ ಕ್ಷೇಮಾಭಿವೃದ್ಧಿ ಸಮಾಜದ ಅಧ್ಯಕ್ಷ ತಿಪ್ಪಣ್ಣ ದೊಡ್ಮನಿ ಹೇಳಿದರು.
ಇನ್ನು ಆದಿಜಾಂಬ ಮತ್ತು ಲೀಡ್ಕರ್ ಅನುದಾನ, ಇದರಲ್ಲಿ ಅತ್ಯಂತ ಕಡಿಮೆ ಅನುದಾನ ಈ ನಿಗಮಗಳಿಗೆ ಬರ್ತಾ ಇದೆ. ಇವತ್ತು ನಾವು ಈ ಸರ್ಕಾರ ಅಂತ ವಿರೋಧ ಮಾಡ್ತಾ ಇಲ್ಲ, ಇನ್ನೊಂದು ಸರ್ಕಾರ ಪ್ರೋತ್ಸಾಹ ಮಾಡ್ತಾ ಇಲ್ಲ. ಟೋಟಲ್ ನಮ್ಮ ನಿಗಮಗಳಿಗೆ ಸರಿಯಾದ ತಾರತಮ್ಯವನ್ನು ಮಾಡದೆ ಎಲ್ರಿಗೂ ಸಮನಾಗಿ ಹಂಚಬೇಕಂತಕ್ಕಂಥ ಬೇಡಿಕೆಯನ್ನು ನಾವು ಇವತ್ತು ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೇವೆ. ಅದೇ ರೀತಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಬೇಕಂತಕ್ಕಂಥ ಬೇಡಿಕೆಗಳನ್ನು ಇಟ್ಕೊಂಡು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಎಲ್ಲಿಂದ ಎಲ್ಲಿ ತನಕ ಮಾಡ್ತೀರಿ?
ಇದು ಪ್ರತಿಭಟನೆ ಅಂಬೇಡ್ಕರ್ ಸರ್ಕಲ್ನಿಂದ ಹಿಡಿದು ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ತಹಸೀಲ್ದಾರ್ ಆಫೀಸ್.
ಕೂಡ್ರಿ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ತಾಲೂಕಿನ ಗಂಗೂರು, ಕಾಳಗಿ, ಗೋನಾಳ, ಎಸ್ಎಚ್ ನೆಬ್ಗೇರಿ, ಗುಂಡ್ಕರ್ಜಿಗೆಯಲ್ಲಿ ದಲಿತರು ನಿಧನರಾದರೆ ಅಂತ್ಯ ಸಂಸ್ಕಾರಕ್ಕೆ ಸ್ಥಳವಿಲ್ಲ ಎಂದರು. ಕವಡಿಮಟ್ಟಿಯಲ್ಲಿ ದಲಿತ ಜನಾಂಗದವರು ನಿಧನರಾದರೆ ಚಹಾದ ಅಂಗಡಿಗಳನ್ನ ತೆರೆಯುವುದಿಲ್ಲ, ಅಘೋಷಿತ ಬಂದ್ ಆಚರಿಸುತ್ತಾರೆ. ಗುಂಡ್ಕರ್ಜಗಿ, ಗುಡದಿನ್ನಿಯಲ್ಲೂ ದಲಿತ ಜನಾಂಗದವರು ನಿಧನರಾದರೆ ಮುಸ್ಲಿಂ ಜನಾಂಗದವರಷ್ಟೇ ಅಂಗಡಿಗಳನ್ನ ತೆರೆದು ವ್ಯಾಪಾರ ಮಾಡಲು ಸಹಕಾರ ಮಾಡುತ್ತಾರೆ. ಆದರೆ ಇನ್ನುಳಿದವರು ಅಂಗಡಿಗಳನ್ನ ಮುಚ್ಚಿಕೊಂಡು ಹೋಗುತ್ತಾರೆ ಎಂದು ದೂರಿದರು.
ಇದು ಕೂಡ ಈಗ ನಿನ್ನೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಆ ರಾಮಯ್ಯ ಹಾಸ್ಪಿಟಲಲ್ಲಿ ಒಬ್ಬ ಪ್ರೊಫೆಸರ್ನ ಬರೀ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಕೊಂಡು ಹೋದ್ರೆ ಹೊರಗಾಗಿಲ್ಲ ಬೆಂಗಳೂರಲ್ಲಿ. ಇನ್ನೂ ಈ ಅಸ್ಪೃಶ್ಯತೆ ತಾಂಡವ ಆಡ್ತಾ ಇದೆ. ಹಳ್ಳಿಗಳಲ್ಲಿ ಸರಿಯಾಗಿ ಹೋಟೆಲ್ಗಳಲ್ಲಿ ಸಮಾನತೆ ಇಲ್ಲ, ಕೆಲವೊಂದು ಕಡೆ ಇನ್ನೂ ಕಾಣ್ತಾ ಇದೆ.
ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕ ಡಿಬಿ ಮುದುರ್ ಮಾತನಾಡಿ, ತಾಲೂಕಿನ ನೆರಬೆಂಚಿ ಹಾಗೂ ಶಿರೋಳದಲ್ಲಿ ಶವವನ್ನೇ ತಹಸೀಲ್ದಾರ್ ಕಚೇರಿಯ ಆವರಣಕ್ಕೆ ತಂದು ಜಾಗೆ ಕೊಡದಿದ್ದರೆ ಅಲ್ಲೇ ಹೂಳುವುದಾಗಿ ಹೋರಾಟ ನಡೆಸಿದ್ದರಿಂದ ದಲಿತರಿಗೆ ಸ್ಮಶಾನ ಭೂಮಿ ಮಂಜೂರಾತಿ ದೊರಕಿದೆ. ಅಂತಹ ಪರಿಸ್ಥಿತಿ ಗಂಗೂರದಲ್ಲೂ ಇದ್ದು ದಲಿತರ ಜಮೀನಿಗಾಗಿ ಹೋರಾಟ ನಡೆಸುತ್ತಿದ್ದೇವೆ. ಅಧಿಕಾರಿಗಳು ಇನ್ನೂ ಮಂಜೂರಾತಿ ಕೊಟ್ಟಿಲ್ಲ ಎಂದು ಆರೋಪಿಸಿದರು.
ಮಾರಿಕೆ ಮಾರಿತನ ಮಾಡೋರಿಗೆ ಅನುದಾನ ಸರಿಯಾಗಿ ಸಿಗಬೇಕು.
ಹ್ಞೂ.
ಇನ್ನೂ ಹತ್ತು ಹಲವಾರು ಬೇಡ ಅಸ್ಪೃಶ್ಯತೆ ಬಗ್ಗೆ ಮಾತಾಡಿದರು. ಇದು ಸುಮಾರು ಸಂವಿಧಾನ ಜಾಗೃತಿ ಆಗಿಂದ ಎಪ್ಪತ್ತೈದು ವರ್ಷದಿಂದ ಆದರೂ ಇನ್ನೂ ಜೀವಂತ ಇದೆ.
ಪೂಜಾರಿ ಬರಲಿ, ಪೂಜಾರಿ. ಹ್ಞೂ.
ದಯವಿಟ್ಟು ಪೊಲೀಸ್ ಇಲಾಖೆಯವರು ಮುತುವರ್ಜಿ ವಹಿಸಿ ಎಲ್ಲ ಹಳ್ಳಿಗಳಿಗೆ ಬೀಟ್ ಪೊಲೀಸನ್ನು ಕಳಿಸ್ಬೇಕು.
ಕಾಯಿ ಬಂತು, ಕಾಯಿ.
ಕಡ್ಡಾಯವಾಗಿ ಪ್ರತಿ ತಿಂಗಳು ಸಭೆಗಳನ್ನು ಮಾಡ್ಬೇಕಂತೇಳಿ.
ಹ್ಞೂ. ಹ್ಞೂ.
ಈ ಒಂದು ಸಭೆಯಲ್ಲಿ.
ಮುಖಂಡರಾದ ಭೀಮಪ್ಪ ಹುಲ್ಲೂರ್, ರವಿ ಬಸರಕೋಡ್ ಮಾತನಾಡಿ, ತಾಲೂಕಿನ ಮಾದರ್ ಚೆನ್ನಯ್ಯ ಭವನ ನಿರ್ಮಿಸಲು ಪ್ರತಿ ತಿಂಗಳು ದಲಿತರ ಕುಂದು ಕೊರತೆ ಸಭೆ ನಡೆಸುವುದಿಲ್ಲ, ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಿಲ್ಲ ಮತ್ತಿತರ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇರಿಸಲಿದ್ದೇವೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ವಕೀಲರಾದ ಎಸ್ಎಚ್ ಲೋಟಗೇರಿ, ಮುಖಂಡ ಸುಭಾಷ್ ಕಾಳಗಿ, ಬಸವರಾಜ್ ವಣಕ್ಯಾಳ್, ಮಲ್ಲಪ್ಪ ಬಸರಕೋಡ್, ಮುತ್ತು ಪೂಜಾರಿ, ರಾಮು ತಂಬೂರಿ, ದೇವೇಂದ್ರ ಹಾದಿಮನಿ, ಮಂಜು ಪೂಜಾರಿ, ಯಮನೂರಿ ಬಸರಕೋಡ್, ಭೀಮಣ್ಣ ನಾಲತ್ವಾಡ್, ಕಲ್ಮೇಶ್ ಜಟ್ಟಗಿ, ನಾಗಪ್ಪ ಲೋಟಗೇರಿ, ಶಿವು ನಾಲತ್ವಾಡ್ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.